ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಉದಯ್ ಪಾಟೀಲ್ ಅವರು, ಕಲಬುರಗಿಯ ಅತ್ಯಂತ ಪ್ರಖ್ಯಾತ ಸುಪ್ರಸಿದ್ಧ ಕಣ್ಣಿನ ತಜ್ಞರು. ಅಷ್ಟೇ ಅಲ್ಲ, ಮೊಬೈಲ್ ಕ್ಯಾಂಪನ್ನ ಮಾಡಿ ಕಣ್ಣುಗಳನ್ನ ಅರವತ್ತು ಸಾವಿರ ಜನರಿಗೆ ದೃಷ್ಟಿದೋಷವನ್ನ ಸರಿಪಡಿಸಿದಂಥವ್ರು. ಅವರು ಯಾವಾಗಲೂ ಜನರ ಕಳಕಳಿ ಇರೋದ್ರಿಂದ ಲೇಖಕರು ಆಗ್ಬಿಟ್ಟು ತಮ್ಮ ಕಳಕಳಿಯನ್ನ ತಮ್ಮ ಲೇಖನಿ ಮುಖಾಂತರ ಜನರಿಗೆ ತಿಳಿಸ್ತಾ ಇದ್ದಂಥವ್ರು. ನಮಸ್ಕಾರ ಉದಯ್ ಅವರೇ, ಸ್ವಾಗತ.
ನಮಸ್ಕಾರ.
ಸರ್, ಈಗ ಯಾರಾದ್ರೂ ಜೀವನದಲ್ಲಿ ಅಪಘಾತ ಆಗೇ ಆಗ್ತಾ ಇರುತ್ತೆ, ಎಲ್ಲೋ ಒಂದ್ ಕಡೆ ಪೆಟ್ಟಾಗ್ತಾ ಇರುತ್ತೆ, ಮಕ್ಕಳಿಂದ ಹಿಡ್ಕೊಂಡು ಮುದುಕರು ಬೀಳೋದಿದ್ದೇ ಇರುತ್ತೆ. ಪೆಟ್ಟಾದಾಗ ಹೆಂಗೋ ಚಿಕಿತ್ಸೆ ತಗೊಳ್ತೀವಿ, ಅದು ಸರಿ ಆಗತ್ತೆ. ಆದ್ರೆ ಕಣ್ಣಿಗೆ ಪೆಟ್ಟಾಗ್ಬಿಟ್ರೆ ಅದು ಬಹಳ ಕಷ್ಟ, ಯಾಕಂದ್ರೆ ದೃಷ್ಟಿನೇ ಹೊಟ್ಟೋಗತ್ತೆ. ಈ ಮೂಳೆ ಮುರಿದ್ರೆ ನಾವು ಫ್ರಾಕ್ಚರ್ಗೆ ಟ್ರೀಟ್ಮೆಂಟ್ ಕೊಡ್ಬೋದು, ಪ್ಲಾಸ್ಟರ್ ಹಾಕ್ಬೋದು, ಸರ್ಜರಿ ಮಾಡ್ಬೋದು, ಇನ್ನೇನಾದ್ರೂ ಮಾಡ್ಬೋದು. ಕೈ ಹೋದ್ರೂ ಹೊಸ ಕೈನೋ ಹೊಸ ಕಾಲು ಹಾಕೋಬೋದು. ಕಣ್ಣು ಹೊಟ್ಟೋಗ್ಬಿಟ್ರೆ ದೃಷ್ಟಿನೇ ಹೊಟ್ಟೋಗುತ್ತಲ್ಲ. ಹಾಗಾಗಿ ಯಾವ್ಯಾವ ತರದ ಅಪಘಾತಗಳಿಂದ ಕಣ್ಣಿಗೆ ತೊಂದರೆ ಆಗತ್ತೆ, ಅದನ್ನ ಹೇಗೆ ಸಕಾಲಕ್ಕೆ ಚಿಕಿತ್ಸೆ ಕೊಡ್ಬೇಕು, ಅದಕ್ಕಿಂತ ಮುಖ್ಯವಾಗಿ ಆ ಕಣ್ಣಿಗೆ ಅಪಘಾತ ಆಗದಾಗೆ ಹೇಗೆ ಪ್ರೊಟೆಕ್ಟ್ ಮಾಡ್ಬೇಕು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ನಮಸ್ಕಾರ ಮೇಡಮ್.
ಹ್ಮ್.
ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ದೇವರು ಕೊಟ್ಟಂತಹ ಪಂಚೇಂದ್ರಿಯಗಳಲ್ಲಿ ಕಣ್ಣು ಅತಿ ಮುಖ್ಯವಾದದ್ದು.
ಹ್ಮ್. ಹ್ಮ್.
ನಾವು ಈ ವೈದ್ಯಕೀಯ ಶಾಸ್ತ್ರದಲ್ಲಿ ಆ ಆಬ್ಸ್ಟೆಟ್ರಿಕ್ ಗೈನಕಾಲಜಿ ಆಗ್ಲಿ, ಮೆಡಿಸಿನ್ ಆಗ್ಲಿ, ಸರ್ಜರಿ ಆಗ್ಲಿ, ಇವಾಗ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಎಮರ್ಜೆನ್ಸಿಗಳು ಕಡಿಮೆ.
ಹ್ಮ್. ಹ್ಮ್ ಹ್ಮ್ ಹೌದು.
ಆದರೂ ಕೂಡ ಇತ್ತೀಚಲಾಗಿ ಈ ಜನರು ಕಣ್ಣಿನ ಬಗ್ಗೆ ಜಾಸ್ತಿ ಅವೇರ್ನೆಸ್ ಬಂದ ಕೂಡಲೇ ನಾವು ಸಾಕಷ್ಟು ಅಪಘಾತಗಳು, ತುರ್ತು ಚಿಕಿತ್ಸೆ ವಿಭಾಗ ಕೂಡ ನಾವು ಕಣ್ಣಿನ ವಿಭಾಗದಲ್ಲಿ ಕಾಣ್ತಾ ಇದ್ದೇವೆ.
ಹ್ಮ್. ಹೌದು.
ಈಗ ನಾನು ಕೆಲವು ಮುಖ್ಯವಾಗಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಒಂದ್ ಎರಡು ತಿಂಗಳ ಒಳಗೆ ದೀಪಾವಳಿ ಹಬ್ಬ ಬರ್ತಾ ಇದೆ.
ಹ್ಮ್. ಹೌದು.
ಸೊ ನಾವೆಲ್ಲ ಕ್ರ್ಯಾಕರ್ಸ್, ಪಟಾಕಿಗಳು ಹಾರಿಸ್ತಾ ಇದ್ದೇವೆ.
ಹೌದು.
ಈ ಪಟಾಕಿ ಹಾರಿಸೋ ಪೀರಿಯಡ್ ಅಲ್ಲಿ ನಾವು ಸಾಕಷ್ಟು ಜನರಿಗೆ ಈ ಪಟಾಕಿ ಹಾರೋತ್ತಿಗೆ ಸ್ವಲ್ಪ ಅವರು ಕಾಳಜಿಪೂರ್ವವಾಗಿ ಪಟಾಕಿ ಹಾರಿಸಿಲ್ಲ ಅಂದ್ರೆ ಕಣ್ಣಿಗೆ ಅದು ಸಿಡಿದು ಈ ಕಾರ್ನಿಯಾ ಎಂಬ ಇದಕ್ಕೆ ಇಂಜುರಿ ಆಗಿ ಕಣ್ಣು ಆ, ಕೂಡ ಕಳ್ಕೊಬಹುದು.
ಹ್ಮ್. ಹೌದು. ಹ್ಮ್.
ಇದು ಒಂದು ನಮ್ಮ ಎಮರ್ಜೆನ್ಸಿ.
ಹಾಗಾದ್ರೆ ಹಾಗಾದ್ರೆ ನೀವು ಅವ್ರಿಗೆ ಎಷ್ಟೇ ದೂರದಿಂದ ಪಟಾಕಿ ಹಚ್ಚಿದ್ರು ಅದು ಎಲ್ಲಿ ಹಾರುತ್ತೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಈ ವೆಲ್ಡಿಂಗ್ ಮಾಡೋರು ಕಣ್ಣಿಗೆ ಹಾಕೊಳ್ತಾರಲ್ಲ ಪ್ರೊಟೆಕ್ಷನ್, ಆ ತರ ಗ್ಲಾಸ್ ಹಾಕೊಂಡ್ರೆ ವಾಸಿನಾ ಅಂತ ಕೇಳ್ತಾ ಇದ್ದೀನಿ ನಾನು.
ಹೌದೌದು. ಹೌದೌದು. ಹೌದಾ, ಕಾಮನ್ ಎಷ್ಟು ಜನ ಹಾಕ್ತೀವಿ ಇವತ್ತೆಲ್ಲ ನೀವು ನೋಡ್ತಿರ್ಬೇಕು, ಎಲ್ಲ ದುಕಾನ್ ಪೂಜೆ ಮಾಡ್ತಾರೆ, ದೊಡ್ಡ ದೊಡ್ಡ ಲಡಿ ಹಚ್ತಾರೆ, ಅವು ಹಾರಿ ಎಲ್ಲೋ ಆಗ್ತದೆ. ಸೊ ದೀಪಾವಳಿಯಲ್ಲಿ ನಾವೀಗ ಧಾರ್ಮಿಕ ವಿಷಯವಾಗಿ ನಾನು ಅಲ್ಲಿಗೆ ಬರೋದಿಲ್ಲ. ಸೊ ಇದು ನಾವು ಆದಷ್ಟು ಅದರಿಂದ ದೂರ ಇರಬೇಕು ಅಥವಾ ಜಾಗೃತೆಯಿಂದ ನಾವು ಪಟಾಕಿ ಹಾರಬೇಕು.
ಹ್ಮ್. ಹ್ಮ್.
ಆದ್ರೂ ಮಕ್ಕಳಲ್ಲಿ ಇದು ಇಂಜುರಿ ಆಗೋದು ಕಾಮನ್. ಅದ್ರಲ್ಲಿ ಸಣ್ಣ ಪುಟ್ಟ ಗಾಯಗಳಾದ್ರ ನಾವು ಸರಿಪಡಿಸ್ಬೋದು.
ಹೌದು. ಹ್ಮ್.
ಆದ್ರೆ ಈ ಕಣ್ಣಿನ ಕಾರ್ನಿಯಾಗ ಒಮ್ಮೆ ಇಂಜುರಿ ಆಯ್ತಂದ್ರೆ ದೃಷ್ಟಿನೇ ಹೋಗ್ಬೋದು ಅವರಿಗೆ.
ಹಾ.
ಅದು ಬಹಳ ಒಂದು ಅಖಿಲ ಎಮರ್ಜೆನ್ಸಿ ಇದು.
ಹೌದು.
ನಾವು ನೋಡ್ತೇವೆ, ನೀವು ಅಂದಂಗ ವೆಲ್ಡಿಂಗ್ ಮಾಡೋ ಪ್ರದಲ್ಲಿ ವೆಲ್ಡಿಂಗ್ ಏನು ಅವು ಹೀಟ್ ಏನು ಕಾರ್ಬ ಮೆಟಲ್ ಪಾರ್ಟಿಕಲ್ ಇರ್ತಾವಲ್ಲ, ಅವು ಕೂಡ ಕಣ್ಣಿಗೆ ಸಿಡಿದು ಈ ಕಾರ್ನಿಯ ಮೇಲೆ ಕೂತು ಅವ್ರಿಗೆ ತೊಂದರೆ ಆಗ್ಬೋದು.
ಹ್ಮ್. ಹ್ಮ್.
ಒಮ್ಮೊಮ್ಮೆ ಅದು ಕಾರ್ನಿಯಾ ಸೀಳಿ ಹೋಗಿ ಒಳಗೆ ಹೋಗ್ತದೆ ವಿಟ್ರಿಯಸ್ ಅಲ್ಲಿ.
ಓ.
ಓ ಅಲ್ಲಿ ಹೋಗಿ ಆಮೇಲೆ ಒಳಗೆ ಡಿಪಾಸಿಟ್ ಆಗಿ ಆ ಕಬ್ಬಿಣ ಅಂಶ ತನ್ನ ಒಂದು ಏನಂತಲ್ಲ ವಿಕೇಂದ್ರೀಕರಣ ಆಗಿ ಸಿಡ್ರೋಸಿಸ್ ಬಲ್ಬಾಯಿ ಅಂತ ಹೇಳಿ ಆಗ್ಬೋದು.
ಹಾ. ಅಂದ್ ಅಂದ್ರೆ ಈ ಬುಲೆಟ್ ಇದ್ದಿದ್ದು ಒಳಗಡೆಗೆ ಸೀಳಿ ಹೋದಂಗೆ ಇದು ಪೀಸು ಒಳಗಡೆಗೆ ಕಣ್ಣು ಒಳಗಡೆ ಹೋಗ್ಬಿಡುತ್ತೆ.
ಹಾ, ಒಳಗಡೆ ಒಳಗೆ ಹೋಗ್ತದೆ ಮೇಡಮ್.
ಹಾ.
ಒಳಗ್ ಹೋದ್ಮೇಲೆ ಅದು ಇನ್ಫೆಕ್ಷನ್ ಆಗಲ್ಲ, ಇನರ್ಟ್ ಇರ್ತದೆ. ಆದ್ರ ಆ ಕಬ್ಬಿಣದ ಅಂಶ ಎಲ್ಲ ಸ್ಲೋಲಿ ಐರನ್ ಪಾರ್ಟಿಕಲ್ ರಿಲೀಸ್ ಮಾಡ್ತಾ ಮಾಡ್ತಾ ಆ ಕಣ್ಣಿನಲ್ಲಿ ಕಾಯಮಾಗಿ ಒಂದು ಕಾಯಿಲೆ ಬರ್ತದೆ, ಸಿಡ್ರೋಸಿಸ್ ಬಲ್ಬಾಯಿ ಅಂತ ಹೇಳಿ.
ಹಾ.
ಅದು ಆಯ್ತಪ್ಪ ಅಂತ ಕ್ರಮೇಣವಾಗಿ ಕಣ್ಣು ದೃಷ್ಟಿ ಕೂಡ ಕಳಬಹುದು.
ಓ.
ಈ ವೆಲ್ಡಿಂಗ್ ಮಾಡಲ್ಲ ನಾವು ಅನ್ಕೊಂಡು ನೀವು ಡಾರ್ಕ್ ಗ್ಲಾಸ್ ಹಾಕ್ ಮಾಡ್ರಿ.
ಓ.
ಇದು ಒಂದು ಅಕ್ಯುಲಾರ್ ಎಮರ್ಜೆನ್ಸಿ.
ಹ್ಮ್.
ಇವತ್ ನಾಳೆ ನಾವು ಅಲ್ಲಿ ಇಲ್ಲಿ ಬಹಳ ಬಿಲ್ಡಿಂಗ್ ನೋಡ್ತೇವೆ, ದಿನನಿತ್ಯ ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ತಾ ಇರ್ತಾರೆ.
ಹ್ಮ್.
ಆ ಬಿಲ್ಡಿಂಗ್ ಅಲ್ಲೇ ಇವತ್ ನಾಳೆ ವೆಲ್ಡಿಂಗ್ ಮಾಡ್ತಾ ಇದ್ದಾರೆ ಹುಡುಗರು, ಅನ್ಎಜುಕೇಟೆಡ್ ಹುಡುಗರು ಇರ್ತಾರೆ, ಅವ್ರಿಗೆ ಪ್ರೊಟೆಕ್ಟಿವ್ ಗ್ಲಾಸ್ ಹಾಕೋದಿಲ್ಲ, ಏನಿಲ್ಲ. ಅದರಲ್ಲಿ ಸಾಕಷ್ಟು ಇಂಜುರಿ ಆಗ್ಬೋದು.
ಹ್ಮ್.
ಇದು ಒಂದು ಅಕ್ಯುಲಾರ್ ಎಮರ್ಜೆನ್ಸಿ. ನಾವು ಕಣ್ಣಿನಲ್ಲಿ ಅಪಘಾತಗಳು ಅವು ನಾ ಹೇಳ್ತೇವೆ, ಆದಷ್ಟು ನೀವು ಅದಕ್ಕೆ ಕಡಿಮೆ ಮಾಡಿ ಮಾಡ್ರಿ.
ಹ್ಮ್.
ಆದ್ರೂ ಕೂಡ ಇದು ಒಂದು ನಮ್ಮಲ್ಲಿ ಒಂದು ಬರ್ತಕ್ಕಂತ ಅಕ್ಯುಲಾರ್ ಎಮರ್ಜೆನ್ಸಿ ಅಂತೇವೆ ನಾವು.
ಹ್ಮ್.
ಒಂದು ಪಟಾಕಿ ಎಮರ್ಜೆನ್ಸಿ ಆಗ್ಬೋದು, ಎರಡನೇದು ವೆಲ್ಡಿಂಗ್ ಕೂಡ, ವೆಲ್ಡಿಂಗ್ ನಿಂದ ಆಗ್ಬೋದು ಅಂತ ಎನರ್ಜಿಗಳು.
ಹ್ಮ್.
ಆಮೇಲೆ ಸರ್ವಸಾಮಾನ್ಯವಾಗಿ ಈಗ ಕ್ಯಾಟ್ರಾಕ್ಟ್ ಪೊರೆ ಬಂದ ಮೇಲೆ ನಾವು ಸಕಾಲದಲ್ಲಿ ಆಪರೇಷನ್ ಮಾಡ್ಲಿಲ್ಲ ಅಂದ್ರೆ ಕೆಲವೊಮ್ಮೆ ಪೊರೆ ಒಳಗೆ ಒಡೆದು ಗ್ಲಕೋಮಾ ಆಗ್ಬೋದು.
ಹ್ಮ್. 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 ಹ್ಮ್.
ಲೆನ್ಸ್ ಇಂಜುರಿ ಅಂತ ನಾವು ಪೊರೆಯಿಂದ ಆಗ್ತಕ್ಕಂಥ ಆವಾಗ ಪೇನ್ ಆಗಿ ಅವ್ರು ಕೂಡಲೇ ನೋವಾಗಿ ಅವ್ರ ವೈದ್ಯರಲ್ಲಿ ಬರೋದು ಕಾಮನ್.
ಓ. ಓ. ಹ್ಮ್.
ಅವಾಗ ನಾವು ಅದಕ್ಕೆ ಇಮಿಡಿಯೇಟ್ ಆಗಿ ನಾವು ಅದಕ್ಕೆ ನಾವು ವೈದ್ಯಕೀಯ ಉಪರ ಉಪಚಾರ ಕೊಡ್ಲೇ ಕೊಡದೆ ಹೋದ ಪಕ್ಷದಲ್ಲಿ
ಅಂದ್ರೆ ತಕ್ಷಣಕ್ಕೆ ಜೋರಾಗಿ ನೋವು ಬಂದ್ರೆ ಬಂದೇ ಬರ್ತಾರೆ.
ಬರ್ತಾರೆ.
ನೋವಿಲ್ದೇನೆ ಒಳಗಡೆಗೆ ಏನಾದ್ರೂ ಆಗ್ತಾ ಇದ್ರೆ ಅವ್ರು ತಡವಾಗಿ ಬರ್ಬೋದಲ್ವಾ?
ನಾವು ತಡವಾಗಿ ಬಂದಾಗೆ ಅವಾಗ ನಾವು ಏನು ಮಾಡಿ ಬರಂಗಿಲ್ಲ.
ಹಾ.
ಅದು ಒಂದು ನಮಗೆ ಬರ್ತಕ್ಕಂತ ಅಕ್ಯುಲಾರ್ ಎಮರ್ಜೆನ್ಸಿ ಅಂತ ಹೇಳ್ತೇವೆ ಕಣ್ಣಿನ ದೃಷ್ಟಿ ಪಟಾಕಿಗಳು.
ಹಾ ಹಾ. ಹಾ. ಹ್ಮ್.
ಆಮೇಲೆ ಇನ್ನು ಕೆಲವು ಎಮರ್ಜೆನ್ಸಿ ಈಗ ನಾವು ನೋಡ್ತೇವೆ ಈಗ ಸಾಮಾನ್ಯವಾಗಿ
ಹಾ. ಇದು ಕೆಮಿಕಲ್ಸ್ ಇರುತ್ತಲ್ಲ ಸರ್, ರಾಸಾಯನಿಕ ಇದು ಮಾಡ್ತಾ ಇರ್ತಾರೆ, ಪರೀಕ್ಷೆ ಮಾಡ್ತಾ ಇದ್ದಾರೆ, ಹಾರಬಹುದು, ಇದ್ ಮಾಡ್ಬೋದಲ್ವಾ? ಕೆಮಿಕಲ್ ಇಂಜುರಿ.
ಕೆಮಿಕಲ್ ಬಹಳ ಕಾಮನ್ ಆಗಿದೆ.
ಹಾ.
ಎಸ್ಪೆಷಲಿ ವಾಶ್ರೂಮ್ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ಏನು ಉಪಯೋಗ ಮಾಡ್ತಾರಲ್ಲ ಸ್ಟ್ರಾಂಗ್ ಕಾರ್ಬೋಲಿಕ್ ಆಸಿಡ್
ಹೌದು, ಹಾರ್ಪಿಕ್. ಹಾ.
ಅಲ್ಲಿ ಹಾಕ್ತಿ ಹಾಕೋತಿ ಏನು ಕಣ್ಣಿಗೆ ಸಿಡಿತು ಅಥವಾ ಅವ್ರನ್ನ ಅಷ್ಟು ಕೇರ್ಫುಲ್ ಆಗಿ ಹಾಕ್ಲಿಲ್ಲ, ಕಣ್ಣಿಗೆ ಹೋಗಿ ಕಾರ್ನಿಯಾ ಬರ್ನ್ ಆಗ್ತದೆ ಒಮ್ಮೆ.
ಹ್ಮ್. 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 ಹ್ಮ್.
ಆಲ್ಕಲಿ ಇಂಜುರಿ ಅಂತ ಕೆಮಿಕಲ್ ಇಂಜುರಿ ಇದು. ಎಸ್ಪೆಷಲಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಸೀಲಿಂಗ್ ಹೊಡೆದ ಸುಣ್ಣ ಹೊಡಿತಾರೆ ನೋಡಿ, ಸುಣ್ಣ ಸೀಲಿಂಗ್ ಸುಣ್ಣ ಸುಣ್ಣ ಹೊಡೆದ್ರೆ ಅವ್ರು ಒಬ್ಬರೊಬ್ಬರು ಅವ್ರು ಅಷ್ಟು ಕೇರ್ ಮಾಡ್ಲಿಲ್ಲ ಅಂದ್ರೆ ಆ ಸುಣ್ಣದ ಪಾರ್ಟಿಕಲ್ ಕಣ್ಣಲ್ಲಿ ಹೋಗಿ ಆ ಕಾರ್ನಿಯಾ ಮೇಲೆ ಇಂಜುರಿ ಮಾಡಿ ಅವರು ಕಂಪ್ಲೀಟ್ಲಿ ಕಾರ್ನಿಯಾ ಕೆಮಿಕಲ್ ಇಂಜುರಿ ಆಗಿ ಕಾರ್ನಿಯಾ ಮೆಲ್ಟ್ ಆಗುತ್ತೆ ಪುನಃ.
ಹ್ಮ್. ಹೌದು ಹೌದು. ಹೌದು ಹೌದು. ಹಾ. ಹ್ಮ್. ಪೂರ್ತಿ ಹೊಟ್ಟೆ ಹೋಗ್ಬಿಡುತ್ತೆ. ಓ.
ಹೊಟ್ಟೆ ಹೋಗ್ಬಿಡ್ತದೆ ಕೂಡ ಒಂದು ಕೂಡಲೇ ಅದು ಎಮರ್ಜೆನ್ಸಿ.
ಓ ಓಕೆ. ಅಂದ್ರೆ ಆ ಸುಣ್ಣ ಸುಣ್ಣ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂತಂದು. ಹಾ ಹಾ ಹ್ಮ್.
ಹಾ, ಪವರ್ಫುಲ್ ಆಗುತ್ತೆ. ಅದನ್ನ ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ಹೇಳ್ಬೇಕು, ನೀವು ಕಣ್ಣು ಸರಿಯಾಗಿ ಕಾಪಿಯಸ್ ವಾಟರ್ ಅಂತ ಕ್ಲೀನ್ ವಾಟರ್ ಕಣ್ಣು ತೊಳ್ಕೊಂಬಿಡ್ರಿ.
ನೀರ್ ಹಾಕೊಂಡು ತೊಳ್ಕೊಬೇಕು. ಹಾ
ಅದಕ್ಕೆ ಒಂದು ಒಂದೂವರೆ ಲೀಟರ್ ನೀವು ಕಣ್ಣು ತಗೊಂಡ್ರೆ ಬಿಫೋರ್ ಕಮಿಂಗ್ ಟು ಡಾಕ್ಟರ್ ಅರ್ಧ ಪಾರ್ಟಿಕಲ್ ಹೊರಗೆ ಹೋಗ್ತವೆ.
ಹಾ ಹಾ
ಆಮೇಲೆ ನಾವು ಅದಕ್ಕೆ ಸಕಾಲದಲ್ಲಿ ಕಾರ್ನಿಯಾ ನೋಡಿ, ಕಾರ್ನಿಯಾ ಎಷ್ಟು ಇಂಜುರಿ ಆಯ್ತದೆ ಅದ್ರ ಮೇಲೆ ನಾವು ಅದನ್ನ ತೂಕ ಮಾಡಿ ಅಳತೆ ಮಾಡಿ ವೈದ್ಯಕೀಯ ಉಪಚಾರ ಕೊಟ್ರೆ ಅದು ಕಣ್ಣು ದೃಷ್ಟಿ ನಾವು ಆ, ಮತ್ತೆ ಮರಳಿ ಪಡೆಯಬಹುದು.
ಹ್ಮ್ ಹಾ ಹಾ ಹ್ಮ್
ಸ್ವಲ್ಪ ಅವ್ರು ನೆಗ್ಲೆಕ್ಟ್ ಮಾಡಿದ್ರಂದ್ರ ಏನ್ ನಾಳೆಗೆ ಹೋದಾಯ್ತು, ನಾಡ್ದು ಹೋದಾಯ್ತು, ಏನಾದ್ರು ಒಂದು ಆ ಹಳೆಗೆ ಔಷಧ ಆಗುದ ಅಂದ್ರೆ ಪೂರ್ಣನೇ ಕಾರ್ನಿಯಾ ಮೆಲ್ಟ್ ಆಗಿ ಸಾಕಷ್ಟು ಈ ನಾವು ಈ ಎಸ್ಪೆಷಲಿ ಬಿಲ್ಡಿಂಗ್ ಕಟ್ಟೋರ್ತಾರಲ್ಲ, ಬಿಲ್ಡಿಂಗ್ ಕಟ್ಟೋರು ಕಾರ್ಮಿಕರಲ್ಲಿ ನಾವು ಇದು ಬಹಳ ನೋಡ್ತೇವೆ, ಪೂರ್ಣ ಕೆಮಿಕಲ್ ಇಂಜುರಿ.
ಹ್ಮ್ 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 ಹೌದು ಹೌದು. ಇದು ಆಕ್ಯುಪೇಷನಲ್ ಆಕ್ಯುಪೇಷನಲ್ ಹೆಜಾರ್ಡ್ ತರ ಆಯಾ ಕಾಯಿಲೆ.
ಆಮೇಲೆ ಇದು ಬಾತ್ರೂಮ್
ಹಾ ಹಾ ಓಕೆ.
ಆ ಕಾಯಿಲೆಯಿಂದ ಇವು ಕೆಲವು ಎಮರ್ಜೆನ್ಸಿ ನಮ್ಮಲ್ಲಿ ಕಣ್ಣಿನ ಇದೆಲ್ಲ ಬರ್ತವೆ.
ಹ್ಮ್
ಲೆನ್ಸ್ ಗ್ಲಾಕೋಮಾ ಅನ್ರಿ, ಆಕ್ಯುಲರ್ ಇಂಜುರೀಸ್ ಅನ್ರಿ, ಸುಣ್ಣದನ್ರಿ.
ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದು ಕೆಲವೊಮ್ಮೆ ಅಲರ್ಜಿಕ್ ರಿಯಾಕ್ಷನ್ ಅಂತಾರ. ಅಲರ್ಜಿಕ್ ರಿಯಾಕ್ಷನ್ ಅಂದ್ರೆ ಏನೋ ಒಂದು ಕಣ್ಣಿಗೆ ಒಂದು ಅಲರ್ಜಿಕ್ ರಿಯಾಕ್ಷನ್ ಆಗಿ ನಾವು ಸಕಾಲದಲ್ಲಿ ಅದಕ್ಕೆ ತೋರ್ಸಿಲ್ಲಪ್ಪ ಅಂದ್ರೆ ಸಿಂಪತಿ
ಹೌದು. ಹ್ಮ್ ಅಂದ್ರೆ ಅವ್ರು ಬಳಸೋ ಸೋಪು ಮತ್ತೆ ಇದ್ರದಿಂದ ಅದಕ್ಕೆ ಅಲರ್ಜಿ ಆಗತ್ತಾ, ಅಥವಾ ಸೂರ್ಯನ ಬೆಳಕಿನಿಂದ ಬಿಸಿಲಲ್ಲಿ ಹೋದಿದ್ದಕ್ಕಾಗತ್ತಾ, ಏನದು?
ಯಾವ ರೀತಿ ಹೇಳಿ ಬರಲ್ಲ, ಯಾವ ಅಲರ್ಜಿ ಆಗ್ತದೆ ಹೇಳಿ ಬರಲ್ಲ. ಸಮ್ ಅಲರ್ಜಿಕ್ ಫ್ಯಾಕ್ಟರ್ ಇದೆ.
ಹಾ ಓಕೆ.
ಆಮೇಲೆ ನಾವು ಇವತ್ತು ನಾಳೆ ಕೊಟ್ಟು ಈ ಹೇರ್ ಡೈ ಮಾಡ್ತಾರೆ ಮಂಜಿ, ಹೇರ್ ಡೈ ಕೂಡ ಅಮೋನಿಯಾ ಇರ್ತದೆ ಅಲ್ಲಿ.
ಆ
ಅದು ಎಷ್ಟು ನೀವು ಅವು ಈ ಆಡ್ ಅಲ್ಲಿ ನೋನ್ ಅಮೋನಿಯಾ ನಾನ್ ಅಮೋನಿಯಾ ಅಂತಾರೆ, ಸಾಧ್ಯ ಇಲ್ಲ.
ಹಾ
ಅದು ಒಂದು ಕೆಮಿಕಲ್ ಇಂಜುರಿ ಕೆಮಿಕಲ್ ಇರ್ತದೆ.
ಹ್ಮ್
ಆ ಕೂದಲು ಕಪ್ಪ ಮಾಡುತ್ತೀವಿ ಸರಿಯಾಗಿ ಜಾಗರೂಕವಾಗಿ ಅವ್ರು ವಾಶ್ ಮಾಡ್ಲಿಲ್ಲ, ತಲೆ ವಾಶ್ ಮಾಡ್ಲಿಲ್ಲ ಅಂದ್ರೆ ಪಾರ್ಟಿಕಲ್ ಆ ಕಣ್ಣು ನಾನು ನೋಡಿದ ಕೆಲವೊಂದಿಗೆ ಕಣ್ಣಿನ ಕ್ಯಾನ್ಸರ್ ಆಗ ಮೇಡಮ್ ಹೇರ್ ಡೈ ಡೈ ಮಾಡೋದ್ರಿಂದ ಅದು ಕೂಡ ಅವರು ಮೇಲಿನ ಮೇಲೆ
ಹ್ಮ್ ಅಂದ್ರೆ ಕಣ್ಣೆ ಇದಾಗ ಹೋಗ್ಬಿಡುತ್ತೆ. ಹ್ಮ್. ಓ ಓ ಓ ಆಕ್ಚುಲಿ ಇದು ಹೇರ್ ಡೈ ಮಾಡೋದ್ರಿಂದ ಅದು ರ- ರಕ್ತದಲ್ಲಿ ಒಳಗಡೆಗೆ ಸ್ಕಿನ್ ಇಂದ ಅಬ್ಸಾರ್ಬ್ ಆಗಿ ಬ್ಲಾಡರ್ ನಿಂದ ಎಕ್ಸ್ಕ್ರಿಟ್ ಆಗುವಾಗ ಬ್ಲಾಡರ್ ಕ್ಯಾನ್ಸರ್ಸ್ ಜಾಸ್ತಿ ಅಂತ ಗೊತ್ತಿತ್ತು, ಬಟ್ ಕಣ್ಣಿಂದು ಗೊತ್ತಿರ್ಲಿಲ್ಲ.
ಹಾ ಇಲ್ಲ, ನಾನು ಕಣ್ಣಿಂದ ಕೂಡ ಒಬ್ಬರು ಕಣ್ಣಿನ ಮೇಲಿಂದ ಮೇಲೆ ಒಬ್ರು ನಮ್ಮಲ್ಲಿ ಬರ್ತಿರು, ಮೇಲಿಂದ ಮೇಲೆ ವಯಸ್ಸಾದ ಕೂಡಲೇ ಡೈ ಮಾಡ್ತಿರು.
ಹಾ, ಕಣ್ಣಿನ ಕ್ಯಾನ್ಸರ್. ಹಾ
ಡೈ ಮಾಡಿದ್ಮೇಲೆ ಎವ್ರಿ ಟೈಮ್ ಅವ್ರಿಗೆ ಕಣ್ಣಿಗೆ ಸ್ವಲ್ಪ ಕೆಂಪಾಗಿ ಅಲರ್ಜಿ ರಿಯಾಕ್ಟ್ ಆಗ್ತಿತ್ತು.
ಹಾ
ಕೊನೆ ಕೊನೆಗೆ ಕೊನೆ ಅವ್ರಿಗೆ ಒಂದ್ ಸಣ್ಣ ನಾಡಿಲ್ ಆಗಿ ಅದು ಕಣ್ಣಿನ ಕ್ಯಾನ್ಸರ್ ಆಗಿ ಈ ಲಾಸ್ಟ್ the ಕಣ್ಣಿನ ಪೂರ್ಣೆ ಹೋಯ್ತು ಅವರು.
ಹಾ ಹಾ ಓ
ಅದು ಕೂಡ ಹೇರ್ ಡೈ.
ಓ ನೋಡಿ, ಆ ಕೂದಲು ಕಪ್ಪಗಾಗ್ಬೇಕು ಅಂತ ಹೋಗಿ ಕಣ್ಣಿನ ದೃಷ್ಟಿನ ಕಳ್ಕೊಳ್ಳೋದಂದ್ರೆ ಎಂಥ ವಿಪರ್ಯಾಸ ಇದು.
ಹಾ, ಕಾಮನೆಸ್ಟ್.
ಜನರಿಗೆ ಅರ್ಥ ಆಗ್ಬೇಕಿದು. ಹೌದು ಹೌದು.
ಹಾ, ಹೇರ್ ಡೈ ನಾ ಆಲ್ಮೋಸ್ಟ್ ನಾನು ಎವ್ರಿ ಡೇ ಒಂದ್ ಇಬ್ರು ನೋಡ್ತೀನಿ ಹೇರ್ ಡೈಲಿಂದ ಆಗ್ತಕ್ಕಂಥ ಕಣ್ಣಿನ ಪರಿಣಾಮಗಳು.
ಹ್ಮ್
ಎಸ್ಪೆಷಲಿ ಅಲರ್ಜಿ ಕಂಜಂಕ್ಟಿವೈಟಿಸ್, ಕೆಮ್ಮು ಕೆಂಪಾಗೋದು, ಪೂರ್ಣ ಊದ್ಕೋದು.
ಹ್ಮ್ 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 ಹ್ಮ್
ಎಷ್ಟು ಕೇರ್ಫುಲ್ ಆಗಿ ಮಾಡಿದ್ರು ಅದು ಸ್ವಲ್ಪ ಅದು ಹೇರ್ ಡೈ ಕಣ್ಣಲ್ಲಿ ಹೋಗ್ತೇ ಹೋಗ್ತದೆ ಸ್ನಾನ ಮಾಡೋತ್ತಿಗೆ.
ಹೌದು ಹೌದು ಹೌದು.
ಸ್ವಲ್ಪ ತಲೆ ಮಾಡಿದ್ರು ಒಂದು ಅದು ಇಮಿಡಿಯೇಟ್ ಆಗಿ ಸ್ವಲ್ಪ ನಾವು ಡ್ರಾಪ್ ಕೊಡ್ಬೇಕಾಗ್ತದೆ. ಇವು ಕೂಡ ಕೆಲವು ಒಮ್ಮೊಮ್ಮೆ ಬಹಳ
ಇದು ಇದು ಶೀಗಾಕಾಯಿ ಅಂತದ್ದು ಕಣ್ಣಲ್ಲಿ ಹೋದ್ರೆ ಕೆಂಪಗಾಗತ್ತಷ್ಟೇ, ಆದ್ರೆ ಕ್ಯಾನ್ಸರ್ ಆಗೋದಿಲ್ಲ. ಆದ್ರೆ ಈ ಕೆಮಿಕಲ್ ಕೆಮಿಕಲ್ ಇರುತ್ತಲ್ಲ, ಇದರಿಂದ ಕಾರ್ಸಿನೋಜೆನಿಕ್ ಕ್ಯಾನ್ಸರ್ ಆಗುತ್ತೆ.
ಕ್ಯಾನ್ಸರ್ ಆಗೋದಿಲ್ಲ.
ಹೌದು ಹೌದು.
ಅದು ಆಗ್ತದೆ. ಆಮೇಲೆ ಕೆಲವು ಈ ನಾನು ನೋಡಿನಿ, ಈ ಎಸ್ಪೆಷಲಿ ಲಗ್ನ ಸಂಬಂಧ ಹುಡುಗಿಯರು ಹೈ ಮಯೋಪಿಕ್ ಹೈ ಪವರ್ ಇದ್ರ ಅವ್ರು ಕಾಂಟ್ಯಾಕ್ಟ್ ಲೆನ್ಸ್ ಟ್ರೈ ಮಾಡ್ತಾರೆ, ಫಂಕ್ಷನ್ ಅಲ್ಲಿ ಹಾಕ್ಬೇಕು ಅಂತ ಹೇಳಿ.
ಹ್ಮ್ ಹಾಕೊಳ್ತಾರೆ. ಹೌದು.
ಆ ಕಾಂಟ್ಯಾಕ್ಟ್ ಲೆನ್ಸ್ ಕೂಡ ಒಮ್ಮೆ ಅವ್ರು ಸರಿಯಾಗಿ ಕ್ಲೀನ್ ಮಾಡಿ ಹಾಕ್ಲಿಲ್ಲ, ತೊಳಿಲಿಲ್ಲ ಅಂದ್ರೆ ಅದು ಕಾರ್ನಿಯಲ್ ಅಲ್ಸರ್ ಆಗಿ ಅದು ಬಹಳ ಇನ್ಫೆಕ್ಷನ್ ಆಗಿ ಕಣ್ಣು ಅವರು ಕಳ್ಕೊಳ್ಳೋ ಚಾನ್ಸಸ್ ಅವೆ.
ಇನ್ಫೆಕ್ಷನ್ ಹಾ.
ಹಿಂಗಾಗಿ ಈಗ ಕಾಂಟ್ಯಾಕ್ಟ್ ಲೆನ್ಸ್ ಸಾಕಷ್ಟು ಕಡಿಮೆ ಆಗಿದೆ.
ಹ್ಮ್
ಲೆಸಿಕ್ ಬಂದ ಕೂಡಲೇ ಕಾಂಟ್ಯಾಕ್ಟ್ ಲೆನ್ಸ್ ಹಾಕೋದು ಈಗ ಕಡಿಮೆ.
ಹೌದೌದು ಹೌದು ಹೌದು ಹೌದು
ಓನ್ಲಿ ಎಲ್ಲೆಲ್ಲಿ ಆರ್ಟಿಸ್ಟ್
ಈಗ ಲ್ಯಾಸಿಕ್ ಬಂದಿರೋದ್ರಿಂದ, ಲ್ಯಾಸಿಕ್ ಸರ್ಜರಿ ಬಂದಿರೋದ್ರಿಂದ ಕಣ್ಣು ಇದು ಹಾಕೊಳ್ಳಲ್ಲ.
ಕಾಂಟ್ಯಾಕ್ಟ್ ಕಡಿಮೆ ಆಗಿದೆ.
ಹಾ.
ಸೊ ಇದು ಕೂಡ ಒಂದು ನಮ್ಮ ಕಾಂಟ್ಯಾಕ್ಟ್ ದುಷ್ಪರಿಣಾಮ ಅಂತೀನಿ. ಆಮೇಲೆ ಇನ್ನೊಂದು ಸಿಂಪಥೆಟಿಕ್ ಆಪ್ಥಾಲ್ಮೈಟಿಸ್ ಅಂತ ಆಗ್ತದೆ.
ಹ್ಮ್
ಇನ್ನೂ ಒಂದು ಕಣ್ಣಿಗೆ ಒಂದು ಅಲರ್ಜಿಕ್ ರಿಯಾಕ್ಷನ್ ಆಗಿ ನಾವು ಸಕಾಲದಲ್ಲಿ ಅದಕ್ಕೆ ಉಪಚಾರ ಕೊಡ್ಲಿಲ್ಲ ಅಂದ್ರೆ ಎರಡನೇ ಕಣ್ಣು ಕೂಡ ಹೋಗ್ಬೋದು.
ಹ್ಮ್ ಹಾ ಹಾ.
ಅದರ ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ.
ಓ, ಅಂದ್ರೆ ಗಂಡನಿಗೆ ಏನಾದ್ರೂ ತೊಂದ್ರೆ ಆದ್ರೆ ಹೆಂಡತಿಗೂ ಆದಂಗೆ ಇದು. ಒಂದ್ ಕಣ್ಣಿಗಾದ್ರೆ ಇನ್ನೊಂದು ಕಣ್ಣು.
ಸಿಂಪಥೆಟಿಕ್
ಸೊ ಹಳೆ ಕಾಲದಲ್ಲಿ ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಅಂತ ಇಲ್ಲ. ಈ ಕಣ್ಣಿಗೆ ಸುಣ್ಣ ಆದ್ರೆ ಇದಕ್ಕೂ ಸುಣ್ಣ ಆಗತ್ತೆ ಅಂತ. ಹೌದು.
ಐರಿಸ್ ಪಾರ್ಟ್, ಐರಿಸ್ ಬಾಡಿ ಮೇಲೆ ಇಂಜುರಿ ಆಯ್ತು ಅಂದ್ರೆ ಅದು ಎರಡನೇ ಕಣ್ಣು ಕೂಡ ಸ್ಪ್ರೆಡ್ ಆಗ್ತದೆ.
ಹಾ.
ಸೊ ಆ ಸಕಾಲದಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಇವೆಲ್ಲ ಇವು ರೇರ್.
ಹ್ಮ್ ಹ್ಮ್
ನಮ್ ಕಣ್ಣಿಂದ ಇದ್ರ ಅಷ್ಟು ಸಾಮಾನ್ಯ ಬರಂಗಿಲ್ಲ ದೃಷ್ಟಿಗಳು, ಆದ್ರೆ ಎಮರ್ಜೆನ್ಸಿ ಇವೆ. ಸೊ ನಾವು ಇವೆಲ್ಲ ಅವೇರ್ನೆಸ್ ಕೊಡ್ಬೇಕಾಗ್ತದೆ. ಈ ಮೊನ್ನೆ ನಾವು ಹೋದ ವಾರದಲ್ಲಿ ಈ ಈ ಕಾರ್ನಿಯಲ್ ಡೊನೇಷನ್ ಬಗ್ಗೆ ಒಂದು ಇದು ಮಾಡಿದ್ವಿ, ಕ್ಯಾಂಪ್ ಮಾಡಿದ್ವಿ ನಾವು.
ಹ್ಮ್ ಹ್ಮ್
ಅಂತ
ಹ್ಮ್ ಹ್ಮ್
ಐ ಡೊನೇಷನ್ ಅವೇರ್ನೆಸ್ ಕ್ಯಾಂಪ್ ಅಂತ ಹೇಳಿ. ಕಾರ್ನಿಯಲ್ಗೆ ಇಂಜುರಿ ಆಗ್ತವೆ, ಆ ಕಣ್ಣಿಗೆ ಅಲ್ಲಿ ಅಲ್ಲಿ ಗಾಯ ಆಗ್ತದೆ, ಆ ಕಾರ್ನಿಯಲ್ ಇಂಜುರಿ ಆಗ್ಬೋದು.
ಹ್ಮ್ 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 ಹ್ಮ್
ಅದು ಅವಾಗ ಅವಾಗ ಸಕಾಲದಲ್ಲಿ ನೀವು ಕೇರ್ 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 ತಗೋಲಿಲ್ಲ ಅಂದ್ರೆ ಅವ್ರಿಗೆ ಅದು ಆಪರೇಷನ್ ಮಾಡುವಂತ ಒಂದು ಇದು ಬರ್ತದೆ.
ಹ್ಮ್ ಹ್ಮ್
ಸೊ ಅದು ಕೂಡ ಒಂದು ಕಾರ್ನಿಯಲ್ ಗ್ರಾಫ್ಟಿಂಗು, ಕಾರ್ನಿಯಲ್ ಇಂಜುರೀಸು, ಮತ್ತೆ ಆ, ಇವೆಲ್ಲ ಸಾಕ ಲೆನ್ಸ್ ಇಂಜುರಿ, ಗ್ಲಾಕೋಮಾ.
ಹ್ಮ್ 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 ಆಮೇಲೆ ಇದ ಇದಲ್ದನೆ ಸ್ಪೆಷಲಿ ಮಕ್ಕಳ ಹತ್ರ ಚೂಪಾಗಿರೋದು ಈ ಪೆನ್ಸಿಲ್ ಆಯ್ತು, ಇದನ್ನೇ ಆಯ್ತಾಯ್ತು, ಆ ಕಂಪಾಸ್ ಬಾಕ್ಸ್ ಆಯ್ತು, ಅದನ್ನ ಹಿಡ್ಕೊಂಡು ಮಾಡ್ಬೇಕಾದ್ರೆ ಜಗಳ ಶುರು ಮಾಡ್ಬಿಟ್ರು ಅಂದ್ರೆ ಎಲ್ ಚುಚ್ಚುತ್ತೆ, ಏನಾಗತ್ತೆ ಅಂತ ಗೊತ್ತಾಗಲ್ಲ.
ಹಾ ಹಾ
ಹಾಗಾಗಿ ತಂದೆ ತಾಯಿಗಳು ಅದ್ರ ಬಗ್ಗೆನೂ ಕಾಳಜಿ ವಹಿಸ್ಬೇಕಲ್ವಾ?
ಹಾ ಹಾ, ಬಹಳ ಇಂಜುರಿ. ಆಮೇಲೆ ಇವು ಕ್ರಿಕೆಟ್ ಕ್ರಿಕೆಟ್ ಆಡ್ತಾರೆ, ಕ್ರಿಕೆಟ್ ಬಾಲ್ ಇಂಜುರೀಸು,
ಹಾ, ಬಾಲು, ಹಾ, ಬ್ಲಂಟ್ ಇಂಜುರಿ, ಹಾ.
ಚಿಣಿದಾಂಡ್ ಇಂಜುರಿಗಳು ಹುಡುಗರು ಆಡ್ತಾರೆ ಅಲ್ಲಿ ಇಲ್ಲಿ, ಅವೆಲ್ಲ ಕೂಡ.
ಹ್ಮ್ ಚಳಿದಾಂಡ, ಹ್ಮ್.
ಹಾ, ಅವು ಸ್ವಲ್ಪ ಅವ್ರು ಕೇರ್ ತೋಲಿಲ್ಲ ಅಂದ್ರೆ ಕಾರ್ನಿಯಲ್ ಟೇರ್ ಆಯ್ತಂದ್ರೆ ನಾವು ಏನ್ ಮಾಡಿ ಬರ ಇಮಿಡಿಯೇಟ್ ಆಗಿ ಅದಕ್ಕೆ ನಾವು ರಿಪೇರ್ ಮಾಡಿದ್ರೆ ಕಣ್ಣು ಉಳಿತದೆ.
ಹೌದು.
ಸ್ವಲ್ಪ ಅವ್ರು ಏನಾದ್ರು ಹಳ್ಳೆಗೆ ಏನಾದ್ರು ಮಲಮ್ ಹಾಕೊಂಡ್ರೆ ಕಾರ್ನಿಯಾ ಇನ್ಫೆಕ್ಷನ್ ಆಗಿ permanently they lose eyesight.
ಹ್ಮ್
So ಇವೆಲ್ಲ ಕೆಲವು ಎಮರ್ಜೆನ್ಸಿ ನಮ್ಮಲ್ಲಿ ಇವೆ ತುರ್ತು ಚಿಕಿತ್ಸೆಗಳು.
ಹಾ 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 ಹಾ. ಹ್ಮ್ ಹ್ಮ್.
ಅವನ್ನ ಅದಕ್ಕೆ ಜಾಸ್ತಿ ನಾವು ಅವ್ರಿಗೆ ಅವೇರ್ನೆಸ್ ಕೊಡ್ಬೇಕು, ಜಾಸ್ತಿ ಅವೇರ್ನೆಸ್ ಕೊಡ್ಬೇಕು.
ಸರ್, ಇದು ಎಮರ್ಜೆನ್ಸಿ ಎಮರ್ಜೆನ್ಸಿ ಚಿಕಿತ್ಸೆಗೆ ಯಾವ್ಯಾವ ತರದ್ದು ಚಿಕಿತ್ಸೆಗಳಿದೆ ಈಗ? ಅದೇನು ಎಲ್ಲದಕ್ಕೂ ಆಪರೇಷನ್ ಮಾಡ್ಬೇಕಾಗತ್ತಾ ಅಥವಾ ಹಾಗೇನೆ ಇದ್ ಮಾಡ್ ಹಾ.
ಇಲ್ಲ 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 ಹಾಗೆ ಎಲ್ಲಕ್ಕೂ ಆಪರೇಷನ್ ಇಲ್ಲ. ಈಗ ಸಪೋಸ್ ಈಗ ಕೆಮಿಕಲ್ ಇಂಜುರಿ ಅಂತ ನೋಡಿ, ಕೆಮಿಕಲ್ ಇಂಜುರಿ ಬಂದ ಕೂಡಲೇ ಅವ್ರಿಗೆ ನಾವು ಈಗ ಕಣ್ಣ ಸರಿಯಾಗಿ ತೊಳೆದು, ಕ್ಲೀನ್ ವಾಟರ್ ಲಿಂದ ತೊಳೆದು, ಆಮೇಲೆ ಅದಕ್ಕೆ ಕಾರ್ನಿಯಲ್ ಯಾವ ಎಪಿಥೀಲಿಯಲ್ ಡ್ಯಾಮೇಜ್ ಆಗಿದೆಯೋ ಅಥವಾ ಸ್ಟ್ರೋಮಾ ಡ್ಯಾಮೇಜ್ ಆಗಿದೆ ನೋಡಿ, ಸಕಾಲದಲ್ಲಿ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಮಾಡಿದ್ರೆ ಕಣ್ಣು ಮತ್ತೆ ಬರ್ತದೆ.
ಹ್ಮ್. ಹಾ. ಹ್ಮ್.
ಹಂಗೆ ಎಲ್ಲದಕ್ಕೂ ಆಪರೇಷನ್ ಬೇಕಾಗಲ್ಲ.
ಓಕೆ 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 ಹಾ.
ಲೆನ್ಸ್ ಗ್ಲಾಕೋಮಾ ಮಾತ್ರ ಆಪರೇಷನ್ ಬೇಕಾಗ್ತದೆ. ಎಲ್ಲ ಈ ಕಾರ್ನಿಯಲ್ ಕೇರ್ ಆಗಿತ್ತು ಅಂದ್ರೆ ಅದಕ್ಕೆ ನಾವು ರಿಪೇರ್ ಮಾಡ್ಬೇಕಾಗ್ತದೆ.
ಹ್ಮ್. ಹಾ.
ಬರೀ ಸೂಪರ್ಫಿಷಿಯಲ್ ಇಂಜುರಿ ಇತ್ತಂದ್ರೆ ಮಾಡ್ಬೇಕಾಗಿಲ್ಲ.
ಹೌದು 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 ಹೌದು. ಅದು ಹರಿದ್ ಹರ್ದ ಹರಿದೋಗಿದ್ದನ್ನ ಹೊಲಿಲೇಬೇಕು ಅಂತ.
ಡಿಪೆಂಡ್ಸ್ ಅಪಾನ್ the
ಹ್ಮ್ ಹ್ಮ್
ಈಗ ಬಡಿಗೆರೆ ಇರ್ತಾರೆ, ಕೆಲವೊಂದು ಬಡಿಗೆ ದಂಧ ಮಾಡೋದಕ್ಕೆ ಒಂದು ಚಿಪ್ ಕಣ್ಣಿಗೆ ಹೋಗ್ತದೆ, ಕಣ್ಣಿಗೆ ಅದು ಅವು ಬ- ಆ- ಸಾಕಷ್ಟು ಆಕ್ಯುಪೇಷನಲ್ ಹೆಜಾರ್ಡ್ ಅಂತೀವಲ್ಲ, ಇದು ಸಾಕಷ್ಟು ಕಾಮನ್ ಅದೇ.
ಹೌದು ಹೌದು ಹೌದು.
ಅದಕ್ಕೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಸಕಾಲದಲ್ಲಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ರೆ ನಾವು ಒಂದು ಕಣ್ಣನ್ನು ಉಳಿಸ್ಬೋದು.
ಹ್ಮ್ ಹ್ಮ್
ಒಮ್ಮೆ ಅದು ಲೇಟ್ ಆಗಿ ಬಂದ್ರು, ಕಾರ್ನಿಯಲ್ ಟಿಯರ್ ಆಗಿತ್ತು, ಗ್ಲೋಬಲ್ ಇರ್ತಕ್ಕಂಥ ಕೌಂಟರ್ ಲಾಸ್ಟ್ ಆಗಿತ್ತು, ಎಲ್ಲಾ ಪ್ರೆಷರ್ ಕಡಿಮೆ ಆಗಿತ್ತು ಅಂದ್ರೆ ಅವಾಗ ಏನ್ ಮಾಡಿ ಬರೋದಿಲ್ಲ.
ಹ್ಮ್ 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 ಹೌದು.
Completely they lose eyesight. ಮುಂದೆ ಬರ್ತಾ ಬರ್ತಾ ಕಣ್ಣು ಸಣ್ಣದಾಗಿ ಸಣ್ಣದಾಗ್ಬಿಡ್ತದೆ ಅದು.
ಹಾ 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 ಹಾ
ಇವೆಲ್ಲ ಕೆಲವು ಎಮರ್ಜೆನ್ಸಿ ಕಣ್ಣಲ್ಲಿ ಮೇಡಮ್.
ಹಾ ಆಮೇಲೆ ಈಗ ಸಡನ್ಲಿ ಕಣ್ಣಿನ ದೃಷ್ಟಿನೇ ಹೋಗಕ್ಕೆ ಕಾರಣ ಆಗ್ಬೋದಾ ಈ ತರ ಆಗಿದ್ರಿಂದ?
ಹಾ, ಕೆಲವೊಮ್ಮೆ ಒಂದು ಈ sudden loss central retinal artery ಅಂತ ಇರ್ತದೆ.
ಸಡನ್ ಲಾಸ್. ಹಾ ಹ್ಮ್
ಯಾವ ಕಣ್ಣಿಗೆ ಒಂದು ರಕ್ತ ಕೊಡ್ತಕ್ಕಂಥ ಆರ್ಟರಿ, ಅವಾಗ ಒಮ್ಮೊಮ್ಮೆ ಅದು ಒಳಗಿರ್ತಕ್ಕಂಥ ಸಣ್ಣ ಆರ್ಟರಿಯಲ್ಲಿ ಈ ಎಂಬಾಲಿಸಮ್ ಆಗಿ ಥ್ರಾಂಬೋಸಿಸ್ ಆಗಿ ಆ ಆರ್ಟರಿಯಲ್ಲಿ ಆರ್ಟರಿ ಸಪ್ಲೈ ಬ್ಲಾಕ್ ಆಗ್ತದೆ.
ಹಾ ಹ್ಮ್ ಹ್ಮ್ ಹೌದು ಹಾ
ಅದು ಆಯ್ತಂದ್ರೆ ಕಂಪ್ಲೀಟ್ಲಿ ಅದು ನಿಮ್ ಕಣ್ಣಿಗೆ ಬ- ಕೊಡ್ತಕ್ಕಂಥ ಬ್ಲಡ್ ಸಪ್ಲೈ ಕಡಿಮೆ ಆಗಿ ಸ್ಟಾಪ್ ಆಗಿ ಸಡನ್ಲಿ they lose.
ಹಾ ಹಾ ಹಾ
ಅದು ಅನ್ನೋದು ರೇರೆಸ್ಟ್ ರೇರೆಸ್ಟ್ ಎಮರ್ಜೆನ್ಸಿ ಇದು.
ಹಾ Rarest of the rare, okay.
ಹಾ, ಸೆಂಟ್ರಲ್ ರೆಟಿನಲ್ ಆರ್ಟರಿ ಅಕ್ಲೂಜನ್ ಅಂತ ನಾವು ಸಕಾಲದಲ್ಲಿ ಬಂದ್ರೆ ಅಂದ್ರೆ ಅದಕ್ಕೆ ನಾವು ಏನ್ ಮಾಡ ಸೊ ಲೇಟಾಗಿ ಬಂದ್ರೆ ನಥಿಂಗ್ can.
ಹಾ ಅಕ್ಲೂಷನ್ ಅಂತ.
ಒಮ್ಮೆ ರೆಟಿನಾ ಹೋಯ್ತು ಅಂದ್ರೆ nerve tissue, so totally lose eyesight.
hmm hmm sir
ಹಂಗ್ central retinal vein occlusion B ಇದು more common among hypertension ಮಂದಿಗೆ, ಡಯಾಬಿಟಿಸ್ ಜನರಿಗೆ.
ಹಾ ಹೌದು, ಡಯಾಬಿಟಿಸ್ ಇದ್ದವ್ರಿಗೆ.
ಅವರೆಲ್ಲ ನಾವು ಮಾಡ್ಬೇಕು. ಹಾ. ಅವ್ರು ಹೇಳ್ಬೇಕು, ನೀವು ಹಂಗೆ ಇಮಿಡಿಯೇಟ್ಲಿ ಕಣ್ಣು ಉಜ್ಕೊಂಡ್ಬಿಡ್ರಿ, ಕಣ್ಣು ಉಜ್ಕೊಂಡ್ಬಿಡ್ರಿ ಅಂದ್ರೆ ಅದು ಬ್ಲಡ್ ಸಪ್ಲೈ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್ ಹಾ
If you come late ಅಲ್ಲ, ಹಾ, ಆಯ್ತಪ್ಪ, ಹಿಂಗ್ ಹಿಂಗ್ ಮಾಡಿ ಪ್ರೆಸ್ ಮಾಡ್ರಿ, ಗೊತ್ತಾಗ್ತದೆ.
ಅದು ಮೂವ್ ಆಗತ್ತೆ, ಅದ್ ಮುಂದೆ ಹೊಟ್ಟೋಗ್ಬಿಡುತ್ತೆ. ಹಾ ಹ್ಮ್ ಹ್ಮ್ ಹಾ ಹಾ
ಏನ್ ಅದು ಅದು ಡಿಸ್ಚಾರ್ಜ್ ಆಯ್ತಪ್ಪ ಅಂದ್ರೆ ಮತ್ತೆ ನಿಮ್ ದೃಷ್ಟಿ ಬರ್ಬೋದು. ಸೊ these are the ಸುಮ್ ಕೆಲವು ಅವ್ರಿಗೆ ಹೇಳ್ಬೇಕಾಗ್ತದೆ, especially for the hypertension patient ಅವ್ರಿಗೆ.
ಹಾ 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 okay.
ನಿಮ್ಗೆ ಹಿಂಗ್ ಆದ್ರೆ ಏನಾದ್ರು ಕರ್ಟನ್ ಬಂದಂಗ ಅನಿಸ್ತು ಇವು ಅಥವಾ ಫ್ಲಾಶ್ ಲೈಟ್ ಕಣ್ಣಂಗ್ ಕಾಣ್ತು ಅಂದ್ರೆ ನೀವು ಇಮಿಡಿಯೇಟ್ ಬರ್ರಿ.
ಹಾ ಹ್ಮ್
ಇವೆಲ್ಲ ನಾವು ಅವ್ರಿಗೆ ಮೇಲಿನ ಮೇಲೆ ಯಾವ್ದಾದ್ರು
ಹ್ಮ್ ಸರ್, ಈಗ ನಂದು ಒಂದು ಪ್ರಶ್ನೆ, ಈಗ ಹೃದಯಕ್ಕೆ ಸರಬರಾಜು ಮಾಡೋ ಕೊರೊನರಿ ಆರ್ಟರಿ ಬ್ಲಾಕ್ ಆದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಆ ಅದ್ ನೋವು ಬರುತ್ತೆ, ಅವ್ರು ಆಸ್ಪತ್ರೆಗೆ ಬರ್ತಾರೆ. ಇದು ಸಡನ್ಲಿ ಕಣ್ಣು ವಿಷನ್ ಹೋದಾಗ ಅವ್ರಿಗೇನು ಗೊತ್ತೇ ಆಗೋದಿಲ್ವಲ್ಲ.
ಹಾ ಹೋಗ್ರಿ ಮತ್ತೆ ಆಗಲ್ಲ.
ಸೊ ಹಾಗಾಗಿ ಆಮೇಲೆ ನೀವು ಕಣ್ಣು ಉಜ್ಕೋಬೇಕು ಅಂತಂದ್ರೆ ಒಳಗಡೆಗೆ ಥ್ರಾಂಬಸ್ ಆಗಿ ಕ್ಲಾಟ್ ಆಗಿದ್ದು ರಕ್ತ ಹೆಪ್ಪುಗಟ್ಟಿದ್ರೆ ಉಜ್ಕೊಂಡ್ರೆ ಅದು ಮುಂದೆ ಹೋಗುತ್ತೆ. ಅಕಸ್ಮಾತ್ ಅವ್ರು ಬಿ ಪಿಯಿಂದ ಹೆಮರೇಜ್ ಆಗಿ ರಕ್ತ ಸ್ರಾವ ಆಗಿದ್ರೆ ಆವಾಗ ಉಜ್ಕೊಂಡ್ರೆ ಕಷ್ಟ ಆಗತ್ತಲ್ವ ಇನ್ನು?
ಅವಾಗ ಮಾಡ್ತಾರಲ್ಲ ಅ- ಅದು ಅಲ್ಲ, ಹಂಗ್ ಬ್ಲೀಡಿಂಗ್ ಆಯ್ತಂದ್ರ ಹಂಗ ವಿಷನ್ ಹೋಗಲ್ರಿ.
ಹೌದು.
Central retinal totally totally lose ಐತೆ, ಡಾರ್ಕ್ ಆಗ್ಬಿಡ್ತದೆ.
ಹಾ ಹಾ ಆ ಓಕೆ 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 ಗೊತ್ತಾಯ್ತು ಗೊತ್ತಾಯ್ತು. ಅದು ಎಲ್ಲೆಲ್ಲೋ ಬೇರೆ ಕಡೆಗೆ ರಕ್ತ ಸ್ರಾವ ಆಗಿರುತ್ತೆ, ಆದ್ರೆ ವಿಷನ್ ದೃಷ್ಟಿ ಹೋಗೋದಿಲ್ಲ.
ಹಾ, ಹೌದು, ಸ್ವಲ್ಪ ಏನೋ ಒಂದು ಹಿಂಗ್ ಕರ್ಟನ್ ಕಂಡಂಗ್ ಕಾಣೋದು ಅದು ಆಗ್ಬೋದು.
ಓಕೆ. ಹ್ಮ್
ಇದು ಹಿಂಗಲ್ಲ, completely sudden black out, black out ಆಗ್ಬಿಡ್ತದೆ.
ಹ್ಮ್ sudden black ಔಟ್, ಓಕೆ. ಹಾ
ಸಡನ್ ಬ್ಲಾಕ್ ಔಟ್ ಅವ್ರಿಗೆ ನಾವು ಎಸ್ಪೆಷಲಿ ಈ ಹೈಪರ್ ಟೆನ್ಷನ್ ಆಗಲಿ ಡಯಾಬಿಟಿಸ್ ಅವ್ರಿಗೆ ಅವ್ರಿಗೆ ಹೇಳ್ಬೇಕು, ಇದು ಹಿಂಗ್ ಆಗೋ ಚಾನ್ಸ್ ಇರ್ತದೆ, ಅವೇರ್ ಇರ್ತದೆ.
ಹ್ಮ್ ಹೌದೌದು ಹೌದು.
ಆಯ್ತಪ್ಪ ಅಂದ್ರೆ ಜಸ್ಟ್ ಒಂದು ತರ್ಟಿ ಸೆಕೆಂಡ್ ನೀವು ರಬ್ ಮಾಡ್ರಿ, ಕೂತ್ಕೊಳ್ರಿ.
ಹ್ಮ್ ಉಜ್ಕೊಳ್ಳೋದು. ಆಯ್ತು ಆಯ್ತು.
At least you can prevent the further complications.
ಹೌದು sir, thank you very much sir.
ಎಲ್ಲ ಎಮರ್ಜೆನ್ಸಿ ಇರ್ತದೆ.
ತುಂಬಾ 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 ಧನ್ಯವಾದಗಳು. ಆ, ಇಷ್ಟು ಕಣ್ಣಿಗೆ ಆಗುವಂತಹ ತೊಂದರೆಗಳನ್ನ, ಎಮರ್ಜೆನ್ಸಿಯನ್ನ ಹೇಗೆ ಚಿಕಿತ್ಸೆ ಕೊಡಬೇಕು, ಅದು ಕೂಡ ಕಣ್ಣು ಉಜ್ಕೊಂಡ್ಬಿಟ್ಟು ಕಣ್ಣನ್ನ ಉಳಿಸ್ಕೋಬಹುದಂತ ತಿಳಿಸ್ಕೊಟ್ರೆ ಧನ್ಯವಾದಗಳು ಸರ್. ನಮಸ್ಕಾರ.